सेन जय सेवालाल। मार नाम अनुसया कृष्णा जाधव। ई कला ತಂಡರ ಕಾರ್ಯಕ್ರಮೇರ ಉದ್ಘಾಟನಾ ಪ್ರಾರಂಭ ಬಿಜಾಪುರ ಜಿಲ್ಲೆ ವೇರೀಚ। से जो आपण गोर भाई छो वो जिल्हा संबंधपट्ट से आपण गोर भाई तांडेर नायक कारभारी डाव से आताणे वत प्रोत्साह करणु केन मैं एक विनंती कर लेरी छु। दी तारीखेನ आपण निगम अध्यक्ष केच वो छो तारीखेन ये दी तारीखेನ ದಸರಾ ದಸರಾ ಉತ್ಸವ ಜೇತಿ ಒನ್ छो ತಾರೀಖೇನ ಉದ್ಘಾಟನೆ ಫಿಕ್ಸ್ ಕಿದೇಚ। ಜೇಸಾರು आज आपण गोर समाजेर काई कला छ कतो समाजेर संस्कृति संस्कार काई नशिसी न जाणू केन ओन प्रोत्साह करणु निगम ओन आचेती सपोर्ट कर रही छ और नेतृत्व निगमज ले रही छ। ओन घण आचेती अध्यक्ष भी घण आचेती प्रोत्साह कर रो छ। ओन जज तेरह जज निगदी कर मेले छ, से जज वंदाड़ रच। ಜಜ್ಜರ್ ಮುಖಾಂತರ जो ಕಲಾ ತಂಡ छ और जो कोण ಫಸ್ಟ್ ಸೆಕೆಂಡ್ ಥರ್ಡ್ ಕಾಡ ಜಿಲ್ಲಾತಿ ಆಮೇಲೆ ವಲಯ ಮಟ್ಟೇನ್ ಮೇಲೆ ಚ ವಲಯತಿ ರಾಜ್ಯ ಮಟ್ಟೇನ ಈ ಕಲಾ ತಂಡೇರ ಪ್ರಶಸ್ತಿ ಪ್ರದಾನ ಕರ್ನು ಗೊತ್ತೋ ಮೈಸೂರೇನ ಒಂದು ಲಾಸ್ಟ್ ಫೈನಲ್ ಕಿದೆ ಚ। ಮೈಸೂರೇ ಮೈ ಸರ್ಕಾರ ವಡಿತಿ ಸಿ ಎಮ್ ಮಿನಿಸ್ಟರ್ आपण ನಿಗಮ ಅಧ್ಯಕ್ಷ ಸೇಜ್ ವತ ರೇತಾಣಿನ एक लास्ट ಕಾರ್ಯಕ್ರಮ ಆಚೆ ಕಾರ್ಯಕ್ರಮ ಏನ ಯಶಸ್ವಿ ಕರ್ನು ಕೇನ ಸೇ आपण ಗೋರ್ ಭಾಯಿನ ವಿನಂತಿ ಕರೀಸು। ಜೈ ಸೇವಾಲಾಲ್, ಜೈ ಮನ।
ಕನ್ನಡದಲ್ಲಿ ಹಾಗೆ ಕಂಟಿನ್ಯೂ ಮಾಡಿ.
ಇದು ಕನ್ನಡ ಕನ್ನಡ ಒಂದು ನಿಮಿಷ ನಿಮಿಷ
ಕನ್ನಡ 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 ಹೇಳಿ ಮೇಡಮ್.
ಹೇಳಿ.
ನನ್ನ ಹೆಸರು ಅನುಸಯ ಕೃಷ್ಣ ಜಾಧವ್. ಈ ಕಲಾ ಮೇಳದ ಒಂದು ಕಾರ್ಯಕ್ರಮಗೋಸ್ಕರ ನಮ್ಮ ಬಿಜಾಪುರಲ್ಲಿ ಆರನೇ ತಾರೀಕಿಗೆ ಉದ್ಘಾಟನೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಕಲಾ ತಂಡದ ಏನು ಜಿಲ್ಲಾವಾರು ತೆಗೆದು ವಲಯ ಮಟ್ಟಕ್ಕೆ ಬಂದು ವಲಯದಿಂದ ರಾಜ್ಯ ಮಟ್ಟಕ್ಕೆ ಮಾಡುವಂಥದ್ದು ಒಂದು ನಮ್ಮ ಬಂಜಾರ ಸಮಾಜದ ಏನು ಸಂಸ್ಕೃತಿ ಸಂಸ್ಕಾರ ಇದೆ ಅದು ನಶಿಸಿ ಹೋಗಬಾರ್ದು ಅಂತ ಹೇಳಿ ಅದಕ್ಕೆ ಮತ್ತೆ ಒಂದು ಪ್ರಾರಂಭ ಮಾಡಿ ಈ ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗಿದೆ. ಮಧ್ಯದಲ್ಲಿ ಕೋವಿಡ್ ಸಂಬಂಧ ಇದು ಗ್ಯಾಪ್ ಆಗಿತ್ತು. ಮತ್ತು ಈಗ ಹೊಸದಾಗಿ ನಮ್ಮ ಜಗದೇವ್ ನಾಯಕ್ ಅಧ್ಯಕ್ಷ ಆಗಿದ್ದ ಮೇಲೆ ಮತ್ತೆ ಮುಂದಿನ ತಿಂಗಳು ಎರಡನೇ ಆರನೇ ತಾರೀಕಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಮುಕ್ತಾಯಲ್ಲಿ ಮೈಸೂರಲ್ಲಿ ಮುಕ್ತಾಯ ಮಾಡ್ತಾ ಇದ್ದಾರೆ. ಅಲ್ಲಿ ಸಿ ಎಮ್ಮು ಮತ್ತು ಎಲ್ಲ ನಮ್ಮ ಸರ್ಕಾರದ ಮಂತ್ರಿಗಳನ್ನು ಎಲ್ಲರೂ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ನಮ್ಮ ಸಮಾಜದ ಎಲ್ಲ ಕರ್ನಾಟಕದಿಂದ ಎಲ್ಲ ಸಮಾಜದ ಹಿರಿಯರು, ನಾಯಕರು, ನಮ್ಮ ಕಲಾ ತಂಡದ ಎಲ್ಲ ಟೀಮನ್ನು ಭಾಗವಹಿಸಿ ಅಲ್ಲಿ ಒಳ್ಳೆಯ ಅವರಿಗೆ ಪ್ರಶಸ್ತಿನೂ ಕೊಡಲಾಗಿದೆ. ಮತ್ತು ನಮ್ಮ ಏನು ಮೂರು ಹದಿಮೂರು ಜನ ತ ಜಡ್ಜ್ಗಳು ಇದ್ದಾರೆ, ಅವರು ಕೂಡ ಒಂದು ತಿಂಗಳ ಮಟ್ಟ ಇದು ಕಾರ್ಯಕ್ರಮವನ್ನು ಆಗ್ತಾ ಇರ್ತದೆ. ಅದಕ್ಕೆ ಎಲ್ಲರೂ ಬಂದು ಸಹಕಾರ ಕೊಡಬೇಕು ಅಂತ ನಾನು ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ಸೋದರಿಗೆ ವಿನಂತಿಸ್ತಾ ಜೈ ಶಿವಾಲಾಲ್, ಜೈ ಹಿಂದ್.